1975ರ ಜೂನ್ 25ನೇ ತಾರೀಕೇನು ಎಮರ್ಜೆನ್ಸಿ ಡಿಕ್ಲೇರ್ ಆಯಿತು. ಅದು ಮೊನ್ನೆ 25ಕ್ಕೆ, ಜೂನ್ 25ಕ್ಕೆ 50 ವರ್ಷಗಳಾಗಿದ್ದ. 50 ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿ ಮತ್ತು RSSನವರು ಈ ವಿಚಾರದ ಬಗ್ಗೆ ಹೆಚ್ಚು ಮಾತನಾಡದೇ ಇರುವಂಥವ್ರು ಈಗ ಅದಕ್ಕೆ ಹೆಚ್ಚು ಮಾತನಾಡಲಿಕ್ಕೆ ಹೊರಟಿದ್ದಾರೆ. ಕಾರಣ, ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ರಾಷ್ಟ್ರ ಮಟ್ಟದಲ್ಲಿ, ಅದರಲ್ಲೂ ಮಿಸ್ಟರ್ ನರೇಂದ್ರ ಮೋದಿ ಒಂದು ರೀತಿಯಲ್ಲಿ ಸರ್ವಾಧಿಕಾರಿಯಾಗಿದ್ದಾರೆ. ಒಂದು ರೀತಿ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಈ ದೇಶದಲ್ಲಿದೆ. ಇದನ್ನ ಮುಚ್ಚಿಕೊಳ್ಳಿಕ್ಕೋಸ್ಕರ ಕೇಂದ್ರ ಸರ್ಕಾರದ ಎಲ್ಲ ವೈಫಲ್ಯಗಳನ್ನ ಮುಚ್ಚಿಕೊಳ್ಳಿಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ಒಂದು ರೀತಿಯಲ್ಲಿ ಇದನ್ನ ಮೂಮೆಂಟ್ ರೀತಿಯಲ್ಲಿ ಕೆಸರೆರಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಸಂವಿಧಾನದ ಆರ್ಟಿಕಲ್ 352 ಸಂವಿಧಾನದಲ್ಲಿ ಅವಕಾಶ ಇದ್ದದನ್ನ ಬಳಸಿಕೊಂಡು ಅವತ್ತು ದೇಶದ ಪರಿಸ್ಥಿತಿಯ ಹಿನ್ನೆಲೆಯಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ದು. ನಾನು ಸಹ ಎಮರ್ಜೆನ್ಸಿನಲ್ಲಿ ಸುಮಾರು 17 ತಿಂಗಳ ಕಾಲ ಜೈಲಲ್ಲಿ ಇದ್ದಂತ. ಆದರೆ ಇವತ್ತೇನು ರಾಜಕೀಯ ವ್ಯಕ್ತಿಗಳಿಗೆ ಜೈಲಿಗೆ ಹಾಕಿದ್ರು ಅನ್ನೋದು ಬಿಟ್ಟರೆ ಇವತ್ತೇನು ರಾಜಕೀಯ ವ್ಯಕ್ತಿಗಳಿಗೆ ED, income tax, CBI ಇನ್ನಿತರ ಬಳಕೆ ಮಾಡಿಕೊಂಡು ರಾಜಕಾರಣಿಗಳನ್ನು ಮುಗಿಸ್ತಕ್ಕಂಥ ಹುನ್ನಾರ ಏನು ಇವತ್ತು ನಡೀತಾ ಇದೆ, ಆ ರೀತಿಯ ಪ್ರಯತ್ನ ಎಂದೂ ಸಹ ಎಮರ್ಜೆನ್ಸಿಯಲ್ಲಿ ಆಗಿರಲಿಲ್ಲ. ಇಂದಿರಾ ಗಾಂಧಿ ಅಥವಾ Congress ಸಿನ ಆಡಳಿತದ ಅವಧಿಯಲ್ಲಿ ಈ ದೇಶದ ಸಾಲ ಕೇವಲ 52 ಲಕ್ಷ ಕೋಟಿ.
ಆದರೆ ಅಭಿವೃದ್ಧಿ 700 ರೂಪಾಯಿ ಇದ್ದಂಥದನ್ನ ಇವತ್ತು 1.5 ಲಕ್ಷ ಪರ್ ಕ್ಯಾಪಿಟಲ್ ಇನ್ಕಮ್ ಮಾಡಲಿಕ್ಕೆ ಕಾರಣ ಇವತ್ತು ಯಾರಾದರೂ ದೇಶದಲ್ಲಾಗಿದ್ರೆ ಅದು Congress. ಆದರೆ ಇದೇ ಮೋದಿಯವರು 185 ಲಕ್ಷ ಕೋಟಿ ಸಾಲ, ಸುಮಾರು 132 ಲಕ್ಷ ಕೋಟಿಯನ್ನು ಮಾಡಿದ್ದಾರೆ ಸಾಲ. ಎಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ? ಯಾವ ಬಡತನ ಅಥವಾ ನಿರುದ್ಯೋಗ ಅಥವಾ ಸಾಮಾನ್ಯ ಜನರ ಬದುಕನ್ನು ಹಸನು ಮಾಡತಕ್ಕಂಥದಕ್ಕೆ ಏನಾದರೂ ಕಾರ್ಯಕ್ರಮ ರೂಪಿಸಿದ್ದಾರೆ ಅಂತ ಹೇಳಿದ್ರೆ ಅತ್ಯಂತ ನಿರಾಶದಾಯಕವಾಗಿರ್ತಕ್ಕಂಥ ಪರಿಸ್ಥಿತಿಯನ್ನು ದೇಶದಲ್ಲಿ ಕಾಣ್ತೇವೆ. ಹಾಗಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನಿಮಗೆ ಯಾವುದೇ ವಿಧವಾದಂಥ ಮಾರಲ್ ರೈಟ್ ಇಂದಿರಾ ಗಾಂಧಿಯವರ ಬಗ್ಗೆ ಆಗಲಿ Congress ಸಿನ ಬಗ್ಗೆ ಆಗಲಿ ಮಾತನಾಡುವಂಥ ಮಾರಲ್ ರೈಟ್ ಬಿಜೆಪಿನವರಿಗೆ ಇಲ್ಲ. ಎಮರ್ಜೆನ್ಸಿಯ ನಂತರ ಇದರ ಬಗ್ಗೆ ಎಸ್ ಮಾಡಬಾರ್ದಾಗಿತ್ತು, ಇದರ ಬಗ್ಗೆ ವಿಷಾದವನ್ನ ಲಾಂಗ್ ಬ್ಯಾಕ್ Congress ಸಿನವರು ವ್ಯಕ್ತ ಮಾಡಿರ್ತಕ್ಕಂಥದ್ದಿದೆ. ಅದರ ಹಿನ್ನೆಲೆಯಲ್ಲಿ ಎಂದೂ ಮಾತನಾಡದೇ ಇರುವಂಥವ್ರು ಈಗ ಮಾತನಾಡ್ತಾ ಇದ್ದಾರೆ ಅಂದ್ರೆ ನಿಮ್ಮ ವೀಕ್ನೆಸ್ ಇರತಕ್ಕಂಥ ಹಿನ್ನೆಲೆಯಲ್ಲಿ ನಿಮ್ಮ ಸರ್ವಾಧಿಕಾರಿ ಪ್ರವೃತ್ತಿಯನ್ನ ಅಥವಾ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿಯನ್ನ ಮುಚ್ಕೊಳ್ಳಿಕ್ಕೆ ಈ ಮಾತುಗಳನ್ನ ಆಡ್ತಾ ಇದ್ರೆ ಇದನ್ನ ಖಂಡಿಸ್ತೇವೆ. ಈಗ ಪಾಪ RSSನ ಪ್ರಮುಖರು ಅವರಿಗೆ ನಂಬರ್ 1 ಆಗಬೇಕು ಮಿಸ್ಟರ್ ದತ್ತಾತ್ರೇಯ ಹೊಸಬಾಳೆ. ದತ್ತಾತ್ರೇಯ ಹೊಸಬಾಳೆ ನನ್ನ ಜೊತೆಯಲ್ಲಿ ಅವರು ಎಮರ್ಜೆನ್ಸಿಲಿ ಇದ್ರು, ಬಹಳ ನನಗೆ ಗೊತ್ತು ಅವರ ಬ್ಯಾಕ್ಗ್ರೌಂಡ್ ಸಹ ಇದೇ ಕರ್ನಾಟಕದ ಸಾಗರ ತಾಲೂಕಿನವರು. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ ಮಿಸ್ಟರ್ ದತ್ತಾತ್ರೇಯ ಅವರೇ, ದೇಶದ ಹಿನ್ನೆಲೆ ಏನಾದರೂ ಅರ್ಥ ಮಾಡ್ಕೊಂಡು ಮಾತನಾಡ್ತಾ ಇದ್ರು ಅಥವಾ RSSನ ನಂಬರ್ 1 ಸರ್ಸಂಘ ಚಾಲಕರ ಆಗಬೇಕು, ಅದಕ್ಕೋಸ್ಕರ ದೇಶವ್ಯಾಪಿ ನಿಮ್ಮ ಹೆಸರು ಬೆಳಕಿಗೆ ಬರಬೇಕು ಅನ್ನುವಂಥ ಉದ್ದೇಶದಿಂದ
ರಾಜಕೀಯವಾಗಿ.
ಬೇಜವಾಬ್ದಾರಿ ಹೇಳಿಕೆಗಳನ್ನ ಕೊಡ್ತಾ ಇದ್ದೀರೋ ಅಂತ ಹೇಳಿ ಕೇಳಲಿಕ್ಕೆ ಬಯಸ್ತಾನೆ. ನೋಡಿ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತವರು Congress ಸಿಗರು, ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತವರು Congress ಸಿಗರು, ಈ ದೇಶಕ್ಕೆ ನ್ಯಾಷನಲ್ ಆಂಥಮ್ ಕೊಟ್ಟಂತವರು Congress ಸಿಗರು, ಈ ದೇಶಕ್ಕೆ ನ್ಯಾಷನಲ್ ಫ್ಲಾಗ್ ಕೊಟ್ಟಂತವರು Congress ಸಿಗರು. ಈ ವಿಚಾರಗಳಿಗೂ ನಿಮಗೇನ್ರಿ ಸಂಬಂಧ? ಗೋಕುಲಾಷ್ಟಮಿಗೂ ಇಮಾಮ್ ಸಾಹೇಬರಿಗೂ ಸಂಬಂಧ ಇರುವಂತ ರೀತಿಯಲ್ಲಿ ನಿಮಗೆ ಸಂವಿಧಾನಕ್ಕೆ ಸಂಬಂಧ ಇಲ್ಲ. ನಿಮಗೆ ಮತ್ತು ಈ ದೇಶದ ಸ್ವಾತಂತ್ರ್ಯ ಚಳವಳಿಗೂ ಸಂಬಂಧ ಇಲ್ಲ.
ನೀವು ಬ್ರಿಟಿಷರ ಕಾಲದಲ್ಲಿ ಅವರ ಪರವಾಗಿ ಓಲೈಸಿಕೊಂಡಂತ RSS ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಏನಾದರೂ ಭಾಗಿಯಾಗಿರ್ಬೋದು as a organisation. What was the role of RSS during freedom struggle? Nothing. 1942ನಲ್ಲಿ quit India movement ಸಂದರ್ಭದಲ್ಲಿ ಏನ್ ಮಾಡಿದ್ರು ಅಂತ ಹೇಳಿ ನಾನು ಎಲಾಬರೇಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಸ್ವಾತಂತ್ರ್ಯ ಚಳುವಳಿಯಲ್ಲಿ ನಿಮ್ಮ ಭಾಗ ಇಲ್ಲ, ಪಾತ್ರ ಇಲ್ಲ. ಸಂವಿಧಾನದಲ್ಲಿ ನಿಮ್ಮ ಏನು ಪಾತ್ರ ಇದೆ? ಸಂವಿಧಾನದನ್ನ ಬರೀತಕ್ಕಂಥದ್ರಲ್ಲಿ ನಿಮ್ದು ಯಾರ್ದಾದ್ರೂ ಪಾತ್ರ ಇದೆಯಾ? ಎಂತೆಂಥ ಮಹಾನುಭಾವರು ಆ ಒಂದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಯಾರಿದ್ದರು ಅಂತ ಹೇಳಿದ್ರೆ, some of the prominent members of the Constituent Assembly, including Babu Rajendra Prasad, Jawaharlal Nehru, Sardar Vallabhbhai Patel, Maulana Azad, Gopalaswami Iyer, G.B. Pant, Abdul Ghafoor Khan, T.T. Krishnamachari, Alladi Krishnamurthy Iyer, H.N. Kunzru, K.T. Shah, Acharya Kripalani, Doctor Radhakrishnan, Liaquat Ali Khan, Feroz Khan Noor, Doctor Sachchidananda Sinha, K.M. Munshi. ಈ ತರದ ಘಟಾನುಘಟಿಗಳಿದ್ದು ಸಂವಿಧಾನವನ್ನು ಬರೆದಂತವ್ರು. ಅಷ್ಟೇ ಅಲ್ಲ, ನ್ಯಾಷನಲ್ ಫ್ಲಾಗ್ ಮಾಡ್ತಕ್ಕಂಥದಕ್ಕೂ ಒಂದು ಕಮಿಟಿ ಮಾಡ್ತಾರೆ. 13 ಜನರ ಕಮಿಟಿ ಮಾಡ್ತಾರೆ ತ್ರಿವರ್ಣ ಧ್ವಜದ ಮಾಡಬೇಕಾದ್ರೆ. ನಿಮ್ದೇನ್ರಿ ರೋಲು? ಸ್ವಾತಂತ್ರ್ಯದಲ್ಲೂ ಇಲ್ಲ, ಸಂವಿಧಾನ ರಚನೆ ಮಾಡೋದ್ರು ಇಲ್ಲ, ನ್ಯಾಷನಲ್ ಫ್ಲಾಗ್ ಮಾಡೋದ್ರು ಇಲ್ಲ, ನ್ಯಾಷನಲ್ ಆಂಥಮ್ ಮಾಡೋದ್ರಲ್ಲೂ ಇಲ್ಲ. ನಿಮ್ಮದೇನಪ್ಪಾ ಅಂದ್ರೆ ನಿಮ್ಮ ಬರೀ ಲೀಡರ್ ಸರ್ಸಂಚಾಲಕರಾಗಿದ್ದಂತ ಗುರುಜಿ ಗೋಲ್ವಾಲ್ಕರ್ ಅವರು ಬಂಚ್ ಆಫ್ ಥಾಟ್ಸ್ ಅನ್ನುವಂಥ ಪುಸ್ತಕದಲ್ಲಿ ಬರೆದಿರುವಂತ ರೀತಿಯಲ್ಲಿ ನೀವು ಮನುವಾದಿಗಳು, ಶ್ರೇಣೀಕೃತ ಜಾತಿ ವ್ಯವಸ್ಥೆನೇ ನಿಮ್ಮದು ಇರಬೇಕು ಅನ್ನುವಂಥ ಭಾವನೆ ಇರುವಂತವರು. ನಿಮಗೆ ಸಂವಿಧಾನದಲ್ಲಿ ವಿಶ್ವಾಸ ಇಲ್ಲ, ಮನುಧರ್ಮಶಾಸ್ತ್ರದಲ್ಲಿ ವಿಶ್ವಾಸ ಇದೆ. ನಿಮಗೆ ರಾಷ್ಟ್ರಗೀತೆಯ ಬಗ್ಗೆ ನಿಮ್ಮ ಶಾಖೆಗಳಲ್ಲಿ ರಾಷ್ಟ್ರಗೀತೆ ಹೇಳ್ತಾ ಇದ್ರ? ನಿಮ್ಮ RSS ನ ಶಾಖೆಗಳಲ್ಲಿ ಹೇಳುವಂಥದ್ದು ನಮಸ್ತೆ ವತ್ಸಲೆ ಮಾತೃಭೂಮಿ ಅಂತ. ಎಲ್ಲಾದ್ರೂ ಜನಗಣಮನ ಹೇಳ್ತೀರಾ?
ಬಾವುಟ ಹಾಕಿದ್ದೀರಾ?
National flag.
National flag ಹಾಕಿದ್ದೀರಾ, ನಿಮಗೆ ಕಾವಿ ಧ್ವಜ, ಮತ್ತೆ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ. ನಿಮಗೆ ಸೆಕ್ಯುಲರಿಸಂ ಅಲ್ಲಿ ನಿಮಗೆ ನಂಬಿಕೆ ಇಲ್ಲ, ಶ್ರೇಣೀಕೃತ ಜಾತಿ ವ್ಯವಸ್ಥೆಯಲ್ಲಿ ನಿಮಗೆ ನಂಬಿಕೆ ಇರುವಂಥದ್ದು. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ ಮಿಸ್ಟರ್ ಪ್ರಧಾನಮಂತ್ರಿ, ಮಿಸ್ಟರ್ ಮೋದಿ, ಈ RSS ನಿಮ್ಮ ಮಾತೃ ಸಂಸ್ಥೆಯ ನಂಬರ್ 2 ಆಗಿರುವಂತ ಮಿಸ್ಟರ್ ದತ್ತಾತ್ರೇಯ ಹೊಸಬಾಳೆ ಅವರ ಹೇಳಿಕೆಗೆ ನಿಮ್ಮ ರಿಯಾಕ್ಷನ್ ಏನು? ನೀವಿವತ್ತು 1975ರಲ್ಲಿ 42nd amendment ಬಗ್ಗೆ, ಹಾಗೆ 75ರಲ್ಲಿ ನನ್ನ ಜೊತೆನಲ್ಲೇ ಪಕ್ಕದಲ್ಲಿ ಇದೆ ಬೆಂಗಳೂರು ಜೈಲಲ್ಲಿ ಇದ್ರು ಈ ದತ್ತಾತ್ರೇಯ ಹೊಸಬಾಳೆ ಅವರು, ಅವತ್ತೇನು ತುಡಿಕ್ ಬಿಟ್ಟಿರಲಿಲ್ಲ. ಅರೆ ಇವತ್ತು ಒಂದು ಅರ್ಥ ಮಾಡ್ಕೋಬೇಕು, ಯಾವ 42nd amendment ಅಲ್ಲಿ ಅದಕ್ಕೆ ಬರೋದಕ್ಕೆ ಮೊದಲು ನಮ್ಮ ಪ್ರಿಯಾಂಬಲ್ ಅಲ್ಲಿ ಸಾವರಿನ್ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಅಂತ ಹೇಳಿ ಇತ್ತು ಅಂಬೇಡ್ಕರ್ ಅವರ ಅವಧಿನಲ್ಲಿ. ಆರ್ಟಿಕಲ್ 368 ಪ್ರಕಾರ ಅಮೆಂಡ್ಮೆಂಟ್ ಆಫ್ the constitution ಎಲ್ಲಿ ಹೇಗೆ ಮಾಡಬಹುದು ಅನ್ನುವಂಥದ್ದು ಅವಕಾಶ ಇದೆ ಸಂವಿಧಾನದಲ್ಲಿ. ಸಂವಿಧಾನದ ಆರ್ಟಿಕಲ್ 68 ಕೆಳಗಡೆ ಅದನ್ನ ಬಳಸಿಕೊಂಡು ರಾಷ್ಟ್ರದ ಜನದೃಷ್ಟಿಯಿಂದ, ರಾಷ್ಟ್ರದ ಏಕತೆಯ ದೃಷ್ಟಿಯಿಂದ, ರಾಷ್ಟ್ರದಲ್ಲಿ ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ಇದಕ್ಕೆ ಆಡ್ ಮಾಡಿದ್ರು ಸೋಷಲಿಸ್ಟ್ ಸೆಕ್ಯುಲರ್ ಅನ್ನೋದನ್ನ ಸೇರಿಸಿದ್ರು ಇಂದಿರಾ ಗಾಂಧಿಯವರು 42nd amendment ಮೂಲಕ. ಅದನ್ನ ಏನು 3 ಜನವರಿ 1977ರಲ್ಲಿ ಜಾರಿಗೆ ತರಲಾಗಿದೆ. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, 77ರಿಂದ
ಇಲ್ಲಿವರೆಗೂ.
77ರ ಮಾರ್ಚ್ 19 ಅಥವಾ ಮಾರ್ಚ್ 21 ನೀವಿದ್ದಂತ ಸರ್ಕಾರನೇ ಜನತಾ ಸರ್ಕಾರ ಇತ್ತು. ಆಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ಬಂತು. ಈಗ ನರೇಂದ್ರ ಮೋದಿ ಅವರ ಸರ್ಕಾರ ಬಂದಿದೆ. ಯಾಕಪ್ಪ ಮಾತಾಡಲಿಲ್ಲ ಮಿಸ್ಟರ್ ದತ್ತಾತ್ರೇಯ ಅವರೇ? ಇನ್ಫ್ಯಾಕ್ಟ್ ಇದನ್ನ ಆರ್ಟಿಕಲ್ 368 ಕೆಳಗಡೆ ಪಾರ್ಲಿಮೆಂಟ್ ಅಲ್ಲಿ ಎರಡೂ ಸದನಗಳಲ್ಲಿ, ಅಪ್ಪರ್ ಹೌಸ್, ಲೋಕಸಭಾ ಮತ್ತು ರಾಜ್ಯಸಭಾದಲ್ಲಿ ಪಾಸ್ ಆಗಿರುವಂಥದ್ದು. ಈ ರೀತಿಯ ಬೇಜವಾಬ್ದಾರಿ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು ಇವತ್ತು ಪಾರ್ಲಿಮೆಂಟ್ಗೆ ಮಾಡಿರ್ತಕ್ಕಂಥ ಅಪಚಾರ.
ಇದು ಪ್ರಿವಿಲೇಜ್ ಆಗುತ್ತೆ, ಸದನಕ್ಕೆ ಆಗಿರುವಂತ ಅಪಮಾನ. ಬಹುಶಃ ಈ ದೇಶದಲ್ಲಿ ಸಂವಿಧಾನದತ್ತವಾಗಿ ಪಾರ್ಲಿಮೆಂಟ್ ಏನಾದರೂ ನಡೀತಾ ಇದ್ರೆ ಬಹುಶಃ parliament speaker, Rajya Sabha chairman suo motu ಪ್ರಿವಿಲೇಜ್ಗೆ initiate ಮಾಡಿ ಇವರ ಮೇಲೆ ಕ್ರಮ ಜರುಗಿಸಬೇಕು. ಎರಡನೇದು, ಇವತ್ತೇನು ಈ ಸಂವಿಧಾನ ತಿದ್ದುಪಡಿ ಆದ ಮೇಲೆ ಇದನ್ನ ಪ್ರಶ್ನೆ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ ಅಲ್ಲಿ. ಇನ್ಫ್ಯಾಕ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ DS Nakara versus Union of India 1983 1 Supreme Court cases page 325 and 326. ಅಲ್ಲಿ ಏನು ಸುಪ್ರೀಂ ಕೋರ್ಟ್ ಹೇಳ್ತಾರೆ ಅಂತ ಹೇಳಿದ್ರೆ, the principal aim of a socialist state is to eliminate inequality in the income and status. Inequality in the income and status and the standards of life. The basic framework of socialism is to provide a decent standard of life to the working people and especially providing security from cradle to grave. ಹುಟ್ಟಿನಿಂದ ಸಾಯುವವರೆಗೂ ಪ್ರತಿಯೊಬ್ಬರಿಗೂ ಸಹ ಅದನ್ನ ಘನತೆ, ಗೌರವ ಮತ್ತು ಅವರಿಗೆ ಈಕ್ವಾಲಿಟಿ ಕೊಡಬೇಕನ್ನುವಂಥದ್ದು ಆ ಉದ್ದೇಶದಿಂದ ಶ್ರೀಮತಿ ಇಂದಿರಾ ಗಾಂಧಿಯವರು ಈ ಅಮೆಂಡ್ಮೆಂಟ್ ಅನ್ನ ತಂದ್ರೆ, ನೀವಿವತ್ತು ಬಾಯಿಗೆ ಬಂದಂಗೆ ಮಾತಾಡಲಿಕ್ಕೆ ಹೊರಟಿದ್ದೀರಿ. ಎರಡನೇದು ಸೆಕ್ಯುಲರಿಸಂ. ಇನ್ಫ್ಯಾಕ್ಟ್ ಅದರಲ್ಲಿ ಮುಂದುವರಿಸಿ ಹೇಳ್ತಾರೆ Supreme Court, this is a blend of Marxism and Gandhism leaning heavily towards Gandhi socialism ಅಂತ ಹೇಳಿ ಸುಪ್ರೀಂ ಕೋರ್ಟ್ನವರು ಹೇಳ್ತಾರೆ. ಸೆಕ್ಯುಲರಿಸಂ ಬಗ್ಗೆ ಸುಪ್ರೀಂ ಕೋರ್ಟ್ನವರು 1994 S.R. Bommai, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ S.R. Bommai versus Union of India ಅನ್ನುವಂಥ ಕೇಸ್ನಲ್ಲಿ 1994 Supreme Court cases page 1 ಅಲ್ಲಿ ಸ್ಪಷ್ಟವಾಗಿ ಏನು ಹೇಳ್ತಾರೆ?
Secularism is a part of the basic structure. Secularism is part of the basic structure of the constitution. ಈ ಒಂದು ಜಾತ್ಯತೀತತೆ ಅನ್ನುವಂಥದ್ದು ನಮ್ಮ ಸಂವಿಧಾನದಲ್ಲಿ ಅಡಕವಾಗಿರುವಂತಹದ್ದು. ಈಗ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ, ಪಾರ್ಲಿಮೆಂಟ್ನ ಪಾಸ್ ಆಗಿರೋದನ್ನ ಇವತ್ತು ಪ್ರಶ್ನೆ ಮಾಡ್ತೀರಿ ಅಂತ ಹೇಳಿದ್ರೆ ಒಂದು ಕಡೆ ಕಂಟೆಂಪ್ಟ್ ಆಗುತ್ತೆ ಸುಪ್ರೀಂ ಕೋರ್ಟ್, ಇನ್ನೊಂದು ಕಡೆ ಸದನಕ್ಕೆ ಅಗೌರವ ತೋರಿರುವಂಥದ್ದು. ಇದನ್ನ ಸಂವಿಧಾನ ವಿರೋಧಿ ಅಂತ ಹೇಳಬೇಕು, ದೇಶ ವಿರೋಧಿ ಅಂತ ಹೇಳಬೇಕು, ಅಥವಾ ದೇಶದ ಪ್ರಗತಿಯಲ್ಲಿ ಕುಂಠಿತ ಆಗಬೇಕು, ದೇಶವನ್ನ ಒಡೆದಾಳಬೇಕು ಅನ್ನುವಂಥ ದೃಷ್ಟಿಯಿಂದ ಈ ರೀತಿಯ ಹೇಳಿಕೆ ಕೊಟ್ಟಿದ್ದೀರಾ ಮಿಸ್ಟರ್ ದತ್ತಾತ್ರೇಯ ಹೊಸಬಾಳೆ ಅವರೇ. ನಾನು ಇಷ್ಟೇ ಹೇಳ್ತೇನೆ, ಈ ದೇಶದಲ್ಲಿ ಸಂವಿಧಾನದ ರೀತಿಯ ನಡ್ಕೊಳ್ತಕ್ಕಂಥ ವ್ಯವಸ್ಥೆ ಇದ್ರೆ ಕೂಡಲೇ ದತ್ತಾತ್ರೇಯ ಹೊಸಬಾಳೆಯವರ ಮೇಲೆ ದೇಶ ವಿರೋಧಿ ಪ್ರವೃತ್ತಿಯನ್ನ, ಸಂವಿಧಾನ ವಿರೋಧಿ ಪ್ರವೃತ್ತಿಯನ್ನ ತೋರ್ತಾ ಇದ್ದಾರೆ ಅಂತ ಹೇಳಿ ಅವರ ಮೇಲೆ ಕೇಸನ್ನ ಹಾಕಬೇಕು, ಅವರನ್ನ ಅರೆಸ್ಟ್ ಮಾಡಬೇಕು. ಸಂವಿಧಾನದ ರೀತಿಯ ನಡ್ಕೊಳ್ಳದೆ ಇರ್ತಕ್ಕಂಥ ಹೇಳಿಕೆ ಕೊಟ್ಟಿರುವಂತದಕ್ಕೆ RSSನ ಕಾರ್ಯಕರ್ತರಾಗಿರುವಂತ ಮಿಸ್ಟರ್ ನರೇಂದ್ರ ಮೋದಿಯವರು ಮತ್ತು ಆ ಪಕ್ಷದ ನಾಯಕರು ಇದರ ಬಗ್ಗೆ ರಿಯಾಕ್ಷನ್ ಅನ್ನು ಕೊಡಬೇಕು. ನೀವು ಹೇಳಬೇಕು, ನಿಮ್ಮ ಪ್ರಕಾರ ಸೆಕ್ಯುಲರಿಸಂ ಅಂತ ಹೇಳಿದ್ರೆ ಶ್ರೇಣೀಕೃತ ಜಾತಿ ವ್ಯವಸ್ಥೆನ, ಅಥವಾ ಈ ದೇಶದಲ್ಲಿ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು, ಅದರಲ್ಲೂ ಹಿಂದೂಗಳಲ್ಲಿ SC, ST, OBC, general ಇವರೇ ಇರ್ತಕ್ಕಂಥವರಿಗೆ ನಾನು ಇಷ್ಟೇ ಹೇಳ್ತೇನೆ, ಇಂದಿರಾಜಿಯವರನ್ನ ಕ್ಷಮೆ ಕೇಳಬೇಕು ಅಂತ ನೀವು ಹೇಳ್ತೀರಲ್ವಾ, ಅಥವಾ Congress ನವರು ಕ್ಷಮೆ ಕೇಳಬೇಕು ಅಂತ ಹೇಳ್ತೀರಲ್ಲ, ನೀವು ಇವತ್ತು ಕ್ಷಮೆ ಕೇಳಬೇಕು. ಈ ದೇಶದ ಸ್ವಾತಂತ್ರ್ಯಕ್ಕೆ ವಿರುದ್ಧವಾಗಿ ನಡ್ಕೊಂಡಿದ್ದಕ್ಕೆ ನೀವು ಕ್ಷಮೆ ಕೇಳಬೇಕು. ನೀವಿವತ್ತು ಸಂವಿಧಾನದ ವಿರುದ್ಧವಾಗಿ ನಡ್ಕೊಂಡಿರೋದಕ್ಕೆ ನೀವಿವತ್ತು ಕ್ಷಮೆ ಕೇಳಬೇಕು. ರೈತ ವಿರೋಧಿ ಪ್ರವೃತ್ತಿ ತೋರಿಸಿ ಸುಮಾರು 800 ಜನ ದೆಹಲಿನಲ್ಲಿ ಪ್ರಾಣಹರಣ ಮಾಡಿದಂತದಕ್ಕೆ, ರೈತ ವಿರೋಧಿ ಪ್ರವೃತ್ತಿ ತೋರಿದಂತದಕ್ಕೆ ನೀವು ಇವತ್ತು ಕ್ಷಮೆ ಕೇಳಬೇಕು. ಮಣಿಪುರ ಇನ್ನಿತರ ಭಾಗಗಳಲ್ಲಿ ಇವತ್ತು ಜನರ ಪ್ರಾಣಹರಣ ಆಗ್ತಾ ಇದೆಯಲ್ಲ, ಅದಕ್ಕೆ ನೀವು ಕ್ಷಮೆ ಕೇಳಬೇಕು. ಈ ದೇಶದಲ್ಲಿ ಯಾರಾದರೂ ಸಹ ತ್ಯಾಗ ಬಲಿದಾನಗಳನ್ನು ಮಾಡಿ ಈ ದೇಶದ ಏಕತೆ, ಸಮಗ್ರತೆ, ಅಭಿವೃದ್ಧಿಯನ್ನು ಮಾಡಿರ್ತಕ್ಕಂಥವ್ರು ಯಾರಾದರೂ ಇದ್ರೆ ಅದು Congress ಸಿನವರು. ಅದರಲ್ಲೂ ವಿಶೇಷವಾಗಿ ಗಾಂಧೀಜಿಯವರ ತ್ಯಾಗ ಬಲಿದಾನ, ಇಂದಿರಾಜಿಯವರ ತ್ಯಾಗ ಬಲಿದಾನ.
ರಾಜೀವ್ ಗಾಂಧಿಯವರ ತ್ಯಾಗ ಬಲಿದಾನ, ಹೀಗೆ ಅಷ್ಟಲ್ಲದೆ ಲಕ್ಷಾಂತರ ಜನ Congress ಇನ ಕಾರ್ಯಕರ್ತರು ಫ್ರೀಡಮ್ ಸ್ಟ್ರಗಲ್ ಅಲ್ಲಿ ತ್ಯಾಗ ಬಲಿದಾನ ಮಾಡಿದ್ದಾರೆ. ನೀವ್ಯಾರು ಮಾಡಿದ್ದೀರಿ? ನೀವು ಏನೂ ಮಾಡದೆ ಸಂವಿಧಾನ ವಿರೋಧಿ ಇರುವಂತ ನೀವಿವತ್ತು Congress ಇನ ಬಗ್ಗೆ ಈ ರೀತಿ ಲಘುವಾಗಿ ಮಾತನಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಇದನ್ನ ಖಂಡಿಸ್ತೇವೆ. ನಾನು ಇಷ್ಟೇ ಹೇಳ್ತೇನೆ, ನಿಮಗೇನಾದ್ರೂ ಸ್ವಲ್ಪನಾದ್ರೂ ಸಹ ಈ ದೇಶದ ಸಂವಿಧಾನ, ಈ ದೇಶದ ನೆಲದ ಕಾನೂನಿನ ಬಗ್ಗೆ ಗೌರವ ಇದ್ರೆ ಕೂಡಲೇ ನಿಮ್ಮ ಹೇಳಿಕೆಯನ್ನ ವಾಪಸ್ ಪಡೆದು ದೇಶದ ಜನರ ಕ್ಷಮೆಯನ್ನ ಯಾಚಿಸಬೇಕು ಅಂತೇಳಿ ಆಗ್ರಹಿಸ್ತೇನೆ.